ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಲ್ಲಿ ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಈ ಬಾರಿ ಸೂರ್ಯೋದಯದಿಂದ ಚಂದ್ರೋದಯದವರೆಗೂ ಏಕತಿಥಿ ಏಕ ನಕ್ಷತ್ರದಲ್ಲಿ ನಾವು ಆಚರಿಸ್ತೇವೆ. ಪೂರ್ಣವಾದಂತಹ ಮಾಹಿತಿಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ. ಮಾಘ ಕೃಷ್ಣ ಸಂಕಷ್ಟಹರ ಚತುರ್ಥಿಯನ್ನು ಯಾವ ದಿನ ಆಚರಿಸಬೇಕು, ಆ ದಿನದ ವಿಶೇಷತೆಗಳೇನು, ಪೂಜಾ ಸಮಯ ಹಾಗೂ ಗಣೇಶನಿಗೆ ಹೇಳುವಂತಹ 21 ನಾಮಾವಳಿಗಳು ಯಾವುವು, ನೈವೇದ್ಯ ವಿಧಾನ, ಇದೆಲ್ಲದರ ಜೊತೆಗೆ ಈ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ ಬರುವಂತಹ ವ್ರತಕತೆ, ಇವೆಲ್ಲವನ್ನ ವಿವರವಾಗಿ ತಿಳಿಯೋಣ. ಇದೇ ಫೆಬ್ರವರಿ 16ನೇ ತಾರೀಕು ಭಾನುವಾರದ ದಿವಸ ಮಾಘ ಮಾಸದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ತೀವಿ. ಇದನ್ನು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತಲೂ ಸಹ ಕರೆಯೋದುಂಟು. ದ್ವಿಜಪ್ರಿಯ ಅಂದರೆ ಎರಡು ಬಾರಿ ಜನಿಸಿದವನು. ಹಾಗೆ ಆಯುರ್ವೇದ ಶಾಸ್ತ್ರದಲ್ಲಿ ಸಂಜೀವಿನಿಗೆ ಸಮವಾಗಿರುವಂತಹ ಒಂದು ಔಷಧಿ ಗುಣಗಳಿರುವಂತಹ ಗಿಡವನ್ನು ಸಹ ದ್ವಿಜಪ್ರಿಯ ಅಂತ ಕರೆಯೋದುಂಟು. ಚತುರ್ಥಿಯ ಅವಧಿಯನ್ನು ನೋಡೋದಾದರೆ ಫೆಬ್ರವರಿ 15ನೇ ತಾರೀಕಿನ ರಾತ್ರಿ 11:52 ಫೆಬ್ರವರಿ 17ನೇ ತಾರೀಕಿನ ರಾತ್ರಿ 2:16 ಸಹ ಚತುರ್ಥಿ ತಿಥಿ ಇರುತ್ತೆ. ಹಾಗಾಗಿ ಫೆಬ್ರವರಿ 16ನೇ ತಾರೀಕು ನಮಗೆ ಪೂರ್ಣವಾಗಿ ಏಕತಿಥಿಯಲ್ಲಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ತೇವೆ. ಹಾಗೂ ಈ ದಿನ ರಾತ್ರಿ ಚಂದ್ರೋದಯದ ಸಮಯ 9:41. ಈ ದಿನವೇ ಬಹಳ ವಿಶೇಷವಾದದ್ದು. ಕಾರಣ, ಮಾಘ ಮಾಸದಲ್ಲಿ ಭಾನುವಾರದ ದಿವಸದ ಒಂದು ಮಹತ್ವವನ್ನು ನಾವು ತಿಳ್ಕೊಂಡಿದ್ದೀವಿ. ಅಂತಹ ಒಂದು ವಿಶೇಷವಾಗಿರುವಂತಹ ಮಾಘ ಭಾನುವಾರದ ದಿವಸ, ಅದು ಹಸ್ತಾ ನಕ್ಷತ್ರದಲ್ಲಿ ಈ ಬಾರಿಯ ಸಂಕಷ್ಟಹರ ಚತುರ್ಥಿ ಆಚರಣೆ ಅತ್ಯಂತ ಮಹತ್ವವಾದದ್ದು. ಯಾರೆಲ್ಲ ಒಂದು ಬಾರಿಯೂ ಸಂಕಷ್ಟಹರ ಚತುರ್ಥಿನ ಆಚರಿಸಿಲ್ವೋ ಅವರೆಲ್ಲ ತಪ್ಪದೇನೆ ಯಥಾನುಕೂಲ ಯಥಾಶಕ್ತಿಯಿಂದ ನಿಮಗೆ ಹೇಗಾಗುತ್ತೋ ಹಾಗೆ ಈ ಭಾನುವಾರದ ಮಾಘ ಕೃಷ್ಣ ಸಂಕಷ್ಟಹರ ಚತುರ್ಥಿನ ಆಚರಿಸೋದ್ರಿಂದ ಮಾಘ ಮಾಸದಲ್ಲಿ ಮಾಡುವಂತಹ ಎಲ್ಲ ಪೂಜೆಗಳು, ವ್ರತಗಳು ಹಾಗೂ ಎಲ್ಲ ಯಜ್ಞಗಳ ಫಲ ಕೂಡ ಲಭಿಸುತ್ತೆ. ಫೆಬ್ರವರಿ 16ನೇ ತಾರೀಕು ಭಾನುವಾರ ಹಸ್ತ ನಕ್ಷತ್ರ ಬಂದಿರೋದ್ರಿಂದ ಆ ದಿನ ಪೂರ್ತಿಯಾಗಿ ಅಮೃತ ಸಿದ್ಧಿ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ ಎರಡೂ ಸಹ ಕೂಡಿ ಬಂದಿರುವಂಥದ್ದು. ಇಂತಹ ಯೋಗ ಇದ್ದಾಗ ವಿಘ್ನೇಶ್ವರನನ್ನು ಶ್ರದ್ಧಾಭಕ್ತಿಯಿಂದ ಉಪವಾಸವಿದ್ದು ಆರಾಧಿಸೋದ್ರಿಂದ ನಾವು ಅಂದುಕೊಂಡಂತಹ ಸಕಲ ಕಾರ್ಯಗಳು ಸಹ ಸಿದ್ಧಿಸತ್ವೆ. ಈ ಮಾಘ ಸಂಕಷ್ಟಹರ ಚತುರ್ಥಿ ದಿವಸ ಯಾವುದೇ ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಗಣೇಶನಿಗೆ ಮುಡುಪನ್ನು ಕಟ್ಟಿಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿದ್ರೆ ಅಂತಹ ಅಭೀಷ್ಟಗಳು ಖಂಡಿತವಾಗಿಯೂ ನೆರವೇರುತ್ತೆ. ಈ ರೀತಿ ಭಾನುವಾರದ ದಿವಸ ಹಸ್ತ ನಕ್ಷತ್ರದಲ್ಲಿ ಯಾವುದೇ ಒಂದು ವ್ರತ ಪೂಜೆ ಮಾಡಿದ್ರೂ ಸಹ ಅದರಿಂದ ಪೂರ್ಣ ಫಲ ಪಡಿಬೋದು ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಈ ಒಂದು ಸಂಕಷ್ಟಹರ ಚತುರ್ಥಿನ ಬೇಕಾದರೂ ಮಾಡ್ಬೋದು, ಇಲ್ಲ ಒಟ್ಟಾರೆಯಾಗಿ ಒಂದು ವರ್ಷಗಳ ಕಾಲ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಸಹ ಮಾಡ್ಬೋದು. ಆದರೆ ಈ ಭಾನುವಾರದ ದಿವಸ ಹಸ್ತ ನಕ್ಷತ್ರದಲ್ಲಿ ಅದು ಅಮೃತ ಸಿದ್ಧಿ ಯೋಗದಲ್ಲಿ ಬರ್ತಿರುವಂತಹ ಸಂಕಷ್ಟಹರ ಚತುರ್ಥಿನ ಮಾತ್ರ ತಪ್ಪದೇನೆ ಮಾಡಿ.
ತುಂಬ ಸರಳವಾಗಿರುವಂತಹ ಒಂದು ಪೂಜಾ ವಿಧಾನ. ಬ್ರಾಹ್ಮಿ ಮುಹೂರ್ತದಿಂದನೂ ಈ ಒಂದು ಸಂಕಷ್ಟಹರ ಚತುರ್ಥಿನಲ್ಲಿ ಚತುರ್ಥಿ ತಿಥಿ ಇರೋದ್ರಿಂದ ಆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಗಣೇಶನ ಪೂಜೆ ತುಂಬಾ ವಿಶೇಷವಾದದ್ದು. ಈ ದಿವಸ ಬೆಳಗ್ಗೆ 5:25 6:13 ಸಹ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಮುಂಚೆನೇ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ಗಣಪತಿನ ನೀವು ವಿಗ್ರಹದ ರೂಪದಲ್ಲಿ, ಫೋಟೋ ಅಥವಾ ಅರಿಶಿಣದ ಗಣಪತಿ ರೂಪದಲ್ಲಿ ಸಹ ಪೂಜೆಯನ್ನು ಮಾಡ್ಬೋದು. ಒಂದು ಪೀಠವನ್ನು ಸಿದ್ಧಪಡಿಸ್ಕೊಂಡು ಅದ್ರ ಮೇಲೆ ರಂಗೋಲಿ ಹಾಕ್ಕೊಳ್ಬೇಕು. ಫೋಟೋ ಆದರೆ ನೀವು ಡೈರೆಕ್ಟಾಗಿ ಹಾಗೇನೆ ಆ ರಂಗೋಲಿ ಮೇಲೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ವಿಗ್ರಹ ಆದರೆ ಒಂದು ತಟ್ಟೆನಲ್ಲಿ 2 ಬೊಗಸೆಯಷ್ಟು ಅಕ್ಕಿನ ತಗೊಂಡು ಅದಕ್ಕೆ ಅರಿಶಿನ ಮತ್ತು ಕುಂಕುಮದಿಂದ ಸ್ವಸ್ತಿಕನ್ನು ಬಿಟ್ಟು ಮಂತ್ರಾಕ್ಷತೆಯನ್ನು ಹಾಕಿ ಅದರ ಮೇಲೆ ಗಣೇಶನ ವಿಗ್ರಹವನ್ನು ನಾವು ಇಡಬೇಕು. ಗಣೇಶನ ಪಕ್ಕದಲ್ಲಿ ವಿಸರ್ಜನೆ ಮಾಡೋವರೆಗೂ ಸಹ ಒಂದು ಚೂರು ಕೊಬ್ಬರಿ ಮತ್ತು ಬೆಲ್ಲ ಇಡೋದನ್ನು ಮಾತ್ರ ಮರಿಬೇಡಿ. ಗಣೇಶನ ಪಕ್ಕದಲ್ಲೇ ಇನ್ನೊಂದು ತಟ್ಟೆಯಲ್ಲಿ ಅರ್ಧ ಚಂದ್ರಾಕೃತಿಯನ್ನು ರಂಗೋಲಿನಲ್ಲಿ ಬಿಡಿಸಿ ನಾವು ಅದಕ್ಕೂ ಸಹ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆಯಿಂದ ಪೂಜೆ ಮಾಡಿ ಆ ಗೆಜ್ಜೆ ವಸ್ತ್ರವನ್ನು ಸಹ ಧರಿಸಿ ನಾವು ಗಣೇಶನ ಒಟ್ಟಿಗೆನೆ ಚಂದ್ರನಿಗೂ ಪೂಜೆಯನ್ನು ಮಾಡಬೇಕು. ಆಗ ಮಾತ್ರನೇ ಈ ಮಾಘ ಮಾಸದ ಸಂಕಷ್ಟಹರ ಚತುರ್ಥಿಯ ಫಲ ಸಿಗೋದು. ಆದಷ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ದೀಪ ಉರಿಯೋ ಹಾಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ಎಲ್ಲವನ್ನ ಸಿದ್ಧಪಡಿಸ್ಕೊಂಡಾದ್ಮೇಲಿಂದ ವಿಘ್ನೇಶ್ವರನಿಗೆ ಗಂಧ, ಅರಿಶಿಣ, ಕುಂಕುಮದಿಂದ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಧರಿಸಿ ಪುಷ್ಪ ಮಾಲೆಗಳಿಂದ ಅಲಂಕರಿಸಬೇಕು. ಅದಾದ ಮೇಲಿಂದ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಹಿಡಿದುಕೊಂಡು ಇಷ್ಟಾರ್ಥ ಸಿದ್ಧಿಗಾಗಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿಯಾದಂತಹ ಒಂದು ಕೆಲಸಕ್ಕೋಸ್ಕರ ಈ ಒಂದು ಸಂಕಷ್ಟಹರ ಚತುರ್ಥಿನ ಮಾಡ್ತಾ ಇದ್ದೀವಿ ಅನ್ನೋದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಕು. ಹಾಗೆ ಯಥಾನುಕೂಲ ಯಥಾಶಕ್ತಿಯಾಗಿ ನಾನು ಉಪವಾಸದಿಂದ ಈ ದಿನ ನಿನಗೆ ಪೂಜೆಯನ್ನು ಮಾಡ್ತೀನಿ ಅಥವಾ ವ್ರತವನ್ನು ಮಾಡ್ತೀನಿ ಅಂತ ಹೇಳ್ಕೊಂಡು ಆ ಮಂತ್ರಾಕ್ಷತೆಯನ್ನು ಗಣೇಶನ ಮೇಲೆ ಅರ್ಪಿಸಬೇಕು. ನಂತರ ಗಣೇಶನಿಗೆ ಮಂತ್ರಾಕ್ಷತೆಯ ಮೂಲಕ ಅಷ್ಟೋತ್ತರ ಪಾರಾಯಣವನ್ನು ಮಾಡಿ ಗಣೇಶ ದ್ವಾದಶ ನಾಮಾವಳಿಯನ್ನು ಹೇಳಬೇಕು. ಈ ಒಂದು ಗಣೇಶ ದ್ವಾದಶ ನಾಮಾವಳಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದರಲ್ಲಿ ನೋಡ್ಬೋದು. ಇದಾದ ನಂತರ 21 ನಾಮಗಳ ಮೂಲಕ ಗಣೇಶನಿಗೆ ಗರಿಕೆಯನ್ನು ಸಮರ್ಪಿಸಬೇಕು. ಗರಿಕೆ ಯಾವಾಗಲೂ 3 ಅಥವಾ 5 ಗರಿಕೆ ಇರುವಂಥದ್ದಾಗಿರಬೇಕು. 21 ಗರಿಕೆಯನ್ನು ಗಣೇಶನ ಬಲಭಾಗಕ್ಕೆ ಸಿಗಿಸಬೇಕು. ಪ್ರತಿ ಬಾರಿಯೂ ನಾವು ಒಂದೊಂದು ನಾಮಗಳನ್ನು ಹೇಳ್ತಾ 21 ಗರಿಕೆಯನ್ನು ನಾವು ಗಣೇಶನಿಗೆ ಅರ್ಪಿಸಬೇಕು. ಇದಾದ ನಂತರ ಧೂಪ ದೀಪಗಳಿಂದ ವಿಘ್ನೇಶ್ವರನನ್ನು ಆರಾಧಿಸಿ ಬೆಳಿಗ್ಗೆ ಹಾಲು, ಸಕ್ಕರೆ, ಹಣ್ಣುಗಳು ಇಲ್ಲಾಂದರೆ ಕಲ್ಲು ಸಕ್ಕರೆ ನೈವೇದ್ಯ ಸಹ ನಾವು ಮಾಡ್ಬೋದು. ಸೂರ್ಯೋದಯದ ನಂತರ ಸೂರ್ಯನಿಗೆ ನಮಸ್ಕರಿಸಿದರೆ ಬೆಳಗಿನ ಒಂದು ಪೂಜೆ ಆಗುತ್ತೆ. ಯಾರೆಲ್ಲ ಬೆಳಿಗ್ಗೆ ಹೊತ್ತು ನಮಗೆ ಆಗೋದಿಲ್ಲ, ಆಗದೆ ಸಾಯಂಕಾಲ ಅಂತ ಸಾಯಂಕಾಲದ ಹೊತ್ತು ಮಾತ್ರ ಪೂಜೆ ಮಾಡೋವಂಥ ಅಭ್ಯಾಸ ಇದೆ ಅಂಥವರು ಈ ಬಾರಿ ಮಾತ್ರ ಮಾಘ ಮಾಸದ ಭಾನುವಾರದ ದಿನ ಆಗಿರೋದ್ರಿಂದ ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಶ್ರೇಷ್ಠವಾದಂತಹ ಫಲವನ್ನು ಪಡಿಬೋದು. ಹಾಗೆ ಮಾಘ ಮಾಸದ ಒಂದು ಫಲವೂ ಸಹ ಸಿಗುತ್ತೆ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಅಥವಾ ಭಾನುವಾರ ಆಗಿರೋದ್ರಿಂದ 4:30ರಿಂದ 6 ಗಂಟೆವರೆಗೂ ರಾಹುಕಾಲ ಇರುತ್ತೆ. 6 ಗಂಟೆ ನಂತರ ನೀವು ಪೂಜೆ ಮಾಡ್ಬೋದು. ಗೋಧೂಳಿ ಸಮಯ ಅಂದರೆ 6 ಗಂಟೆ 24 ನಿಮಿಷದಿಂದ 6 ಗಂಟೆ 48 ನಿಮಿಷ, ಇಲ್ಲವೇ 6 ಗಂಟೆ 26 ನಿಮಿಷದಿಂದ 7 ಗಂಟೆ 39 ನಿಮಿಷದವರೆಗೂ ಸಹ ನೀವು ಮಾಡ್ಬೋದು. ಸಾಯಂಕಾಲ ಮತ್ತೆ ದೀಪವನ್ನು ಬೆಳಗಿ ಅಷ್ಟೋತ್ತರ ಪಾರಾಯಣವನ್ನು ಮಾಡಿ ದ್ವಾದಶನಾಮವನ್ನು ಹೇಳಿ ವ್ರತಕಥೆಯನ್ನು ಹೇಳಬೇಕು. ವ್ರತಕಥೆಯನ್ನು ಓದಿದ್ರೆ ಅಥವಾ ಕೇಳ ಆದ್ಮೇಲಿಂದ ನೀವು ನೈವೇದ್ಯವನ್ನು ಮಾಡಬೇಕು. ಈ ದಿವಸ ಗಣೇಶನಿಗೆ ಮಾಡುವಂತಹ ನೈವೇದ್ಯಗಳು ಪಂಚಾಮೃತ, ಮೋದಕ, ಉಸ್ಲಿ, ಸಜ್ಜಿಗೆ, ಗೋಧಿ ಪಾಯಸ ಇವು ಯಾವ ಬೇಕಾದರೂ ನೀವು ನೈವೇದ್ಯವನ್ನು ಮಾಡ್ಬೋದು. ಎಲ್ಲ ಅಡುಗೆಗಳನ್ನು ಮಾಡಿ ಸಹ ನೈವೇದ್ಯ ಮಾಡ್ತಾರೆ. ಅಂತಹ ಅಭ್ಯಾಸ ಇರೋರು ಹಾಗೆ ಮಾಡ್ಬೋದು. ಈ ದಿನ ವಿಶೇಷವಾಗಿ ಮಾಘ ಕೃಷ್ಣ ಪಕ್ಷ ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಗಣೇಶನಿಗೆ ಗೋಧಿ ಪಾಯಸ ಮತ್ತು ಬೆಲ್ಲದ ಅನ್ನದ ಒಂದು ನೈವೇದ್ಯ ತುಂಬಾ ಶ್ರೇಷ್ಠವಾದದ್ದು. ನೈವೇದ್ಯದ ನಂತರ ಗಣೇಶನಿಗೆ ಮತ್ತು ಚಂದ್ರನಿಗೆ ಆರತಿಯನ್ನು ಮಾಡಿ ಚಂದ್ರೋದಯದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಬಿಡುವಂಥವ್ರು ಅರ್ಘ್ಯವನ್ನು ಬಿಡ್ಬೋದು. ಕೆಲವರು ಬರೀ ಮಂತ್ರಾಕ್ಷತೆಯನ್ನು ಹಾಕುವಂಥ ಅಭ್ಯಾಸ ಇರುತ್ತೆ, ಅವರು ಮಂತ್ರಾಕ್ಷತೆಯನ್ನು ಹಾಕಿ ಆನಂತರ ನೀವು ಆಹಾರವನ್ನು ಸೇವಿಸ್ಬೋದು. ಗಣೇಶನ ವಿಸರ್ಜನೆ ಸೋಮವಾರದ ದಿವಸ ಬೆಳಗ್ಗೆನೇ ರಾಹುಕಾಲ ಬರೋದ್ರಿಂದ ಬೆಳಗ್ಗೆ 8:26ರಿಂದ 9:51ರವರೆಗೂ ರಾಹುಕಾಲ ಇರುತ್ತೆ ಸೋಮವಾರದ ದಿವಸ. ಹಾಗಾಗಿ ಬೆಳಗ್ಗೆ ನೀವು 10 ಗಂಟೆಯಿಂದ 11 ಗಂಟೆ ಒಳಗಡೆ ವಿಸರ್ಜನೆ ಮಾಡ್ಬೋದು. ಗಣೇಶನಿಗೆ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ನೀವು ವಿಸರ್ಜನೆ ಮಾಡ್ಬೋದು. ಇಲ್ಲ ಅಂದರೆ ಸೋಮವಾರದ ದಿವಸ ಸಾಯಂಕಾಲ 5 ಗಂಟೆಯಿಂದ 6 ಗಂಟೆ ಒಳಗಡೆ ಒಳ್ಳೆಯ ಸಮಯ ಇದೆ, ಆ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿಬಿಟ್ಟು ನೀವು ಗಣೇಶನನ್ನು ವಿಸರ್ಜನೆ ಮಾಡ್ಬೋದು. ಮಾಘ ಸಂಕಷ್ಟಹರ ವ್ರತಕಥೆ ಆಯುರಾರೋಗ್ಯ ವೃದ್ಧಿಗಾಗಿ, ಧನಪ್ರಾಪ್ತಿಗಾಗಿ, ವಿದ್ಯಾಭ್ಯಾಸ, ಕೆಲಸದಲ್ಲಿರುವಂತಹ ಅಡೆತಡೆಗಳ ನಿವಾರಣೆಗಾಗಿ ಮತ್ತು ಶತ್ರುನಾಶಕ್ಕಾಗಿ ಓದುವಂತಹ ಒಂದು ವ್ರತಕಥೆಯಾಗಿದೆ. ಈ ವ್ರತಕಥೆಯಲ್ಲಿ ಗಜವದನನು ತನ್ನ ಮಾತೆಗೆ ಹೇಳುತ್ತಾ ಇದ್ದಾನೆ, ಹೇ ಮಾತೆ, ಈ ಮಾಘ ಮಾಸದಲ್ಲಿ ನನ್ನನ್ನು ದ್ವಿಜಪ್ರಿಯ ಎಂಬ ಹೆಸರಿನಿಂದ ದೇವಪೀಠದಲ್ಲಿ ಆಹ್ವಾನಿಸಿ ತಮ್ಮ ಶಕ್ತಿಯಾನುಸಾರ ಪಾಯಸ, ಬೆಲ್ಲದ ಅನ್ನ, ತುಪ್ಪದ ಅನ್ನಗಳಿಂದ ನೈವೇದ್ಯವನ್ನು ಮಾಡಬೇಕು. ಅಂತಹವರಿಗೆ ಅವರ ಎಲ್ಲ ಕಷ್ಟಗಳನ್ನು ನಿವಾರಿಸಿ ಅವರನ್ನು ಸದಾಕಾಲ ರಕ್ಷಿಸುತ್ತೇನೆ. ಇದರ ಮಹಿಮೆಯನ್ನು ತಿಳಿಯಲು ಪೂರ್ವದಲ್ಲಿ ನಡೆದಂತಹ ಕಥೆಯನ್ನು ಹೇಳುತ್ತೇನೆ, ಕೇಳು. ಹಿಂದೆ ಸತ್ಯವಂತನಾದಂತಹ ಹರಿಶ್ಚಂದ್ರ ರಾಜರ ಆಸ್ಥಾನದಲ್ಲಿ ಋಷ್ಯವರ್ಮ ಎಂಬಂತಹ ಬ್ರಾಹ್ಮಣನಿದ್ದ. ಆತನ ಪತ್ನಿ ಮಹಿಮಾ. ಆಕೆ ಗಣೇಶನ ಮಹಾನ್ ಭಕ್ತೆಯಾಗಿದ್ದು ಪ್ರತಿ ಮಾಸವೂ ತಪ್ಪದೆ ಸಂಕಷ್ಟಹರ ಚತುರ್ಥಿಯನ್ನ ಭಕ್ತಿಯಿಂದ ಆಚರಿಸುತ್ತಾ ಇದ್ದಳು. ಕಾಲಾನಂತರ ಆಕೆಗೆ ಪುತ್ರ ಸಂತಾನವಾಗುತ್ತದೆ. ಆದರೆ ಆ ಸಂತೋಷದಲ್ಲಿ ಇರುವಾಗಲೇ ಆಕೆಯ ಗಂಡ ಅಕಾಲ ಮರಣವಪ್ಪುತ್ತಾನೆ. ಮಹಿಮಾ ಒಂಟಿಯಾಗಿ ಧೈರ್ಯದಿಂದ ತುಂಬ ಕಷ್ಟಪಟ್ಟು ಮಗನನ್ನ ಸಾಕಿ ಸಲಹುತ್ತಿರುತ್ತಾಳೆ. ಅತಿಯಾದ ಕಷ್ಟದಿಂದ ಭಿಕ್ಷೆ ಬೇಡಿ ತನ್ನ ಜೀವನವನ್ನು ಸಾಗಿಸುತ್ತಾ ಇರುತ್ತಾಳೆ. ಆದರೂ ಸಹ ಅಂತಹ ಕಷ್ಟದಲ್ಲೂ ಆಕೆ ಅನುಕೂಲಕ್ಕೆ ತಕ್ಕಂತೆ ಶ್ರದ್ಧಾಭಕ್ತಿಯಿಂದ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡುತ್ತಾ ಇದ್ದಳು. ಹೀಗಿರುವಾಗ ಆಕೆ ಗಣಪತಿ ಪೂಜೆಯನ್ನು ಮಾಡುವಾಗ ಮನೆಯ ಮುಂದೆ ಆಟವಾಡುತ್ತಿದ್ದಂತಹ ಆಕೆಯ ಮಗನನ್ನು ದುಷ್ಟ ಕುಂಬಾರನೊಬ್ಬ ಅಪಹರಿಸಿಕೊಂಡು ಹೋಗುತ್ತಾನೆ. ಎಂತಹ ದುಷ್ಟ ಅಂದರೆ ಅಪಹರಿಸಿದಂತಹ ಹುಡುಗನನ್ನು ಕಾದ ಮಡಕೆಯನ್ನು ಹಾಕುವಂತಹ ಕುಲುಮೆಗೆ ಹಾಕಿ ಹೋಗಿಬಿಡುತ್ತಾನೆ. ಇತ್ತ ಮಹಿಮಾ ತನ್ನ ಮಗನನ್ನು ಎಲ್ಲೆಡೆ ಹುಡುಕುತ್ತಾ ಅಯ್ಯೋ ನನ್ನ ಕಂದ ಎಲ್ಲಿ ಹೋದೆ ಎಂದು ಪರಿತಪಿಸುತ್ತಾ ದುಃಖಿಸುತ್ತಾ ಇರುತ್ತಾಳೆ. ಗಣೇಶನನ್ನ ಕುರಿತು, ಎಲೈ ವಿನಾಯಕನೇ, ಪುತ್ರನನ್ನ ಕಾಣದೆ ಕಂಗಾಲಾಗಿರುವ ನನ್ನನ್ನು ರಕ್ಷಿಸು, ನನ್ನ ಮಗ ನನ್ನನ್ನು ಸೇರುವಂತೆ ದಯೆ ತೋರು ಎಂದು ಪರಿಪರಿಯಾಗಿ ಗಣೇಶನ ಮುಂದೆ ಪ್ರಾರ್ಥಿಸುತ್ತಾಳೆ. ಇತ್ತ ಕುಂಬಾರ ಮತ್ತೆ ಬಂದು ಕಾದ ಮಡಕೆಗಳನ್ನೆಲ್ಲ ತೆಗೆದು ನೋಡುವಾಗ ಆ ಹುಡುಗ ಅಲ್ಲೇ ನೀರಿನಲ್ಲಿ ಕುಳಿತು ಆಟವಾಡ್ತಾ ಇರ್ತಾನೆ. ಅದನ್ನು ನೋಡಿ ಕುಂಬಾರನಿಗೆ ಆಶ್ಚರ್ಯ, ಗಾಬರಿ, ಆತಂಕಗಳೆಲ್ಲವೂ ಸಹ ಒಟ್ಟಾರೆಯಾಗಿ ಆದಂತಹ ಅನುಭವವಾಗುತ್ತೆ. ತಕ್ಷಣ ಆ ಹುಡುಗನನ್ನು ಕರೆದುಕೊಂಡು ಹೋಗಿ ರಾಜನ ಮುಂದೆ ನಿಂತು ತಾನು ಮಾಡಿದ ಘೋರ ಅಪರಾಧವನ್ನು ತಿಳಿಸುತ್ತಾನೆ. ಹಾಗೆ ತನ್ನ ಮಗಳ ಮದುವೆಗಾಗಿ ಹಣ ಸಂಪಾದನೆಗಾಗಿ ಮಾಡುತ್ತಿದ್ದಂತಹ ಮಡಕೆಗಳೆಲ್ಲವೂ ಸಹ ಒಡೆದು ಹೋಗುತ್ತಾ ಇತ್ತು. ತನ್ನ ವ್ಯಾಪಾರವೆಲ್ಲ ಕ್ಷೀಣಿಸುವ ಹಂತಕ್ಕೆ ಬಂದಾಗ ಒಬ್ಬ ಮಾಂತ್ರಿಕನು ನನಗೆ ಒಂದು ಬಾಲಕನನ್ನು ಬಲಿ ಕೊಟ್ಟರೆ ಎಲ್ಲವೂ ಸರಿ ಹೋಗುತ್ತದೆ ಎಂದು ತಿಳಿಸಿದ್ದ. ಮೂರ್ಖತನದಿಂದ ನಾನು ಆತನ ಮಾತನ್ನು ನಂಬಿ ಈ ಬಾಲಕನನ್ನು ಬೆಂಕಿಗೆ ಎಸೆದೆ. ಆದರೆ ಯಾವ ದೈವಶಕ್ತಿಯೋ ನಾ ಕಾಣೆ, ಈ ಬಾಲಕ ತುಸು ಬೆಂಕಿಯೂ ತಾಗದಂತೆ ಪಾರಾಗಿದ್ದಾನೆ. ದಯಮಾಡಿ ತನ್ನ ಈ ಘೋರ ಅಪರಾಧವನ್ನು ಕ್ಷಮಿಸಿ ಎಂದು ಪ್ರಾರ್ಥಿಸುತ್ತಾನೆ. ಆಗ ರಾಜನು ಆ ಬಾಲಕನನ್ನು ಕರೆದು ತಾನು ಯಾರೆಂದು ಕೇಳಿದಾಗ ತನ್ನ ಅಮ್ಮನ ಬಳಿ ಕರೆದುಕೊಂಡು ಹೋಗಲು ಹೇಳುತ್ತಾನೆ. ಆಗ ರಾಜನು ಕುಂಬಾರನ ಸಹಿತ ಆ ಹುಡುಗನ ಮನೆಗೆ ಹೋದಾಗ ಆಕೆ ಆತ ತನ್ನ ಆಸ್ಥಾನದಲ್ಲಿದ್ದಂತಹ ಬ್ರಾಹ್ಮಣನ ಹೆಂಡತಿ ಎಂದು ತಿಳಿಯುತ್ತದೆ. ಆಕೆಯ ಪೂಜಾ ಶಕ್ತಿಯ ಬಗ್ಗೆ ಕೇಳುತ್ತಾನೆ. ಆಗ ಮಹಿಮಾ ಸಂಕಷ್ಟಹರ ಗಣಪತಿ ವ್ರತದ ಪೂರ್ಣ ವಿವರವನ್ನು ರಾಜನಿಗೆ ತಿಳಿಸುತ್ತಾಳೆ. ರಾಜನೂ ಸಹ ತನ್ನ ಕುಟುಂಬಕ್ಕಾಗಿ ಮತ್ತು ರಾಜ್ಯದ ಪ್ರಜೆಗಳಿಗಾಗಿ ತನ್ನ ಪತ್ನಿ ಸಮೇತನಾಗಿ ಈ ದ್ವಿಜಪ್ರಿಯ ಗಣೇಶ ವ್ರತವನ್ನು ಮಾಡಿದನು. ಹಾಗೆಯೇ ಕುಂಬಾರನೂ ಸಹ ಆಕೆಯಲ್ಲಿ ಕ್ಷಮೆಯನ್ನು ಯಾಚಿಸಿ ತನ್ನ ಅಪರಾಧದ ಕ್ಷಮೆಗಾಗಿ ವಿಘ್ನೇಶ್ವರರಲ್ಲಿ ಸಂಕಲ್ಪಪೂರ್ವಕವಾಗಿ ಈ ಮಾಘ ಮಾಸದ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದನು. ಮುಂದೆ ರಾಜನು ಆಕೆಗೆ ತನ್ನ ಆಸ್ಥಾನದಲ್ಲಿ ಸೂಕ್ತವಾದಂತಹ ಕೆಲಸವನ್ನು ಕೊಟ್ಟು ಅಮ್ಮ ಮಗ ಇಬ್ಬರಿಗೂ ಸಹ ಆಶ್ರಯದಾತನಾದನು. ಮಾಘ ಮಾಸದಲ್ಲಿ ಹಸ್ತ ನಕ್ಷತ್ರದಲ್ಲಿ ಹಾಗೂ ಭಾನುವಾರದ ದಿವಸ ಬಂದಿರುವಂತಹ ಅಮೃತ ಸಿದ್ಧಿ ಯೋಗದಲ್ಲಿ ಇರುವಂತಹ ಈ ಸಂಕಷ್ಟಹರ ಚತುರ್ಥಿಯನ್ನು ತಪ್ಪದೆ ನೀವು ಆಚರಿಸಿ. ಇವತ್ತಿನ ಮಾಘ ಮಾಸದ ಸಂಕಷ್ಟಹರ ಚತುರ್ಥಿ ವ್ರತದ ಒಂದು ಪೂರ್ಣ ವಿವರ ನಿಮ್ಮೆಲ್ಲರಿಗೂ ಉಪಯುಕ್ತವಾದದ್ದು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.